Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದ್ಲಿಗೆ ವೇದ, ಇವಾಗ ಬೇಗ ಹೇಳು ಅದೇನಂತ ಅಂತ ಫ್ರಾಡ್ ಹತ್ರ ಕೇಳ್ತಾ ಇರ್ತಾಳೆ. ನೀವು ಲಾಸ್ ಆಗ್ಬೇಕು, ನಿಮ್ಮ ಮನೆಯವರು ಬೀದಿಗ್ ಬರ್ಬೇಕು, ಮತ್ತೆ ನೀವು ಈ ಊರು ಬಿಟ್ಟೆ ಹೋಗ್ಬೇಕಂತ ಅವ್ರದ್ದು ಉದ್ದೇಶ ಅಂತ ಫ್ರಾಡ್ ಹೇಳ್ತಾನೆ. ಅವ್ರದ್ದು ಅಂದ್ರೆ ಯಾರ್ದು? ಸುಮ್ನೆ ಹೇಳಿದ್ರೆ ಸರಿ, ಸುತ್ತಿ ಬಳಸಿ ಮಾತಾಡ್ಬೇಡ ಅಂತ ವೇದ ಹೇಳ್ತಾಳೆ. ಆ ಫ್ರಾಡು ವಿಕ್ರಮ್ ಮುಖನೇ ನೋಡ್ತಾ ನಿಂತಿರ್ತಾನೆ. ಅದು ಎಲ್ಲಾ ಮಾಡಿದಿ ವಿಕ್ರಮಣ್ಣನೇ ಅಂತ ಫ್ರಾಡ್ ಹೇಳಿದೆ. ವಿಕ್ರಮ್ ಎದ್ ಬಂದು ಒಂದು ಒದೆ ಕೊಡ್ತಾನೆ. ಅವ್ನ್ ಒದ್ದಿದ್ ಫೋರ್ಸ್ಗೆ ಆ ಫ್ರಾಡ್ ದೂರ ಹೋಗಿ ಕೆಳಗಡೆ ಬೀಳ್ತಾನೆ. ಅಷ್ಟ್ರಲ್ಲಿ ವಿಕ್ರಮ್ನ ವಿಶ್ವ ತಡೆದು, ಏನೋ ಪೊಲೀಸ್ ಮುಂದೆನೆ ರೌಡಿಸಮ, ಸತ್ಯ ಹೊರಗ್ ಬಂತು ಅಂತ ಭಯ ಆಗ್ತಾ ಇದೀಯಾ ಅಥವಾ ಸತ್ಯನ ಸಮಾಧಿ ಮಾಡೋ ಆಸೆನಾ ಅಂತ ವಿಶ್ವ ಕೇಳ್ತಾನೆ. ರೌಡಿನೇ ರೌಡಿಸಮ್ನ ಮಾಡ್ಬಾರ್ದು ಅಂತ ಈ ಕಾಕಿಗೆ ಗೊತ್ತಿಲ್ಲ ಅನ್ಸುತ್ತೆ. ನೋಡ್ ಕಾಕಿ, ಅವನಿಗ್ ಬೀಳೋ ಏಟು ನಿನಗ್ ಬಿದ್ರೆ ನೀನ್ ಎದ್ದಾಳಕ್ಕೆ ಮುನ್ನೂರ್ ದಿನ ಬೇಕಾಗ್ತದೆ, ಕಾಕಿ ಬಿಚ್ಚಿ ಬಾ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಬಾರೋ ಹೊಡಿಯೋ ಅಂತ ವಿಶ್ವ ಹೇಳ್ತಾನೆ. ಇಬ್ರು ನಿಲ್ಲಿಸ್ತೀರಾ? ವಿಕ್ರಮ್ ಸಾಕು ನಿನ್ ನಾಟಕ ಎಲ್ಲ ಅಂತ ವೇದ ಹೇಳ್ತಾಳೆ. ಎಂತದ ನಾಟಕ ಅಂತ ವಿಕ್ರಮ್ ಕೇಳ್ತಾನೆ. ನೋಡು, ನಿನ್ ನಾಟಕನೆಲ್ಲ ಮೊದ್ಲು ನಿಲ್ಸು ಅಂತ ವೇದ ಹೇಳ್ತಾಳೆ. ಮಾತ್ ಕೇಳಿದ ವಿಕ್ರಮ್ಗೆ ತುಂಬಾನೇ ಬೇಜಾರಾಗುತ್ತೆ. ನೆಕ್ಸ್ಟ್ ಸೀನ್ ನಲ್ಲಿ ದಾಮೋದರ್ ಶಕುಂತಲ ವಿಷಯನೆಲ್ಲ ಅಜ್ಜ ಹತ್ರ ಹೇಳಿರ್ತಾನೆ. ದಾಮು, ತ್ರಿಕೋನ ಪ್ರೇಮದ ಕತೆ ಕೇಳಿದೀವಿ, ನೋಡಿದೀವಿ ಕೂಡ. ಈಗ ತ್ರಿಕೋನದಲ್ಲೂ ವೈರಿಯ ಕತೆ. ಒಂದು ಬದಿ ಆ ಎಳ್ಸು ಇನ್ಸ್ಪೆಕ್ಟರ್, ಇನ್ನೊಂದು ಬಳಿ ಈ ಸಾವಂತರಾಯ್, ಈಗ ನೋಡಿದ್ರೆ ಈ ಶಕುಂತಲ. ಮುಂದೆ ಯುದ್ಧ ಜೋರಾಗ್ಲಿಕ್ಕೆ ಉಂಟು ಅಂತ ಅಜ್ಜ ಹೇಳ್ತಾರೆ. ಪಾಪ ನೀವ್ ಹೇಳ್ತಿರೋದು ಸರಿ ಉಂಟು, ಅದ್ರಲ್ಲಿ ಮೊದ್ಲೆರಡು ಸರಿ ಇದೆ, ಆದ್ರೆ ಕೊನೆದಿದೆಯಲ್ಲ ಅದು ಅಪಾಯ. ಎಂತಕ್ಕೆ ಗೊತ್ತುಂಟಾ? ಎದುರಿಗೆ ಇದ್ದವ್ರ ಜೊತೆ ಹೋರಾಡೋದು ಕಷ್ಟ ಏನಲ್ಲ, ಆದ್ರೆ ಎದೆಯ ಒಳಗಡೆ ಇದ್ದವ್ರ ಜೊತೆ ಹೋರಾಡೋದು ತುಂಬಾನೇ ಕಷ್ಟ ಅಂತ ದಾಮೋದರ್ ಹೇಳ್ತಾರೆ. ಹೌದು, ಅದು ಸರಿನೇ. ಈ ವಿಷಯ ನಿನಗೆ ಮತ್ತೆ ವೀರಗ್ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅಲ್ವಾ ಅಂತ ಅಜ್ಜ ಕೇಳ್ತಾರೆ. ಸದ್ಯಕ್ಕೆ ನಮ್ಮಿಬ್ಬರನ್ನ ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ಇಷ್ಟು ದಿವ್ಸ ಇಲ್ಲದವಳು ಈಗ ಯಾಕ್ ಬಂದ್ಲು ಅಂತ ಒಂದು ಸಣ್ಣ ಆಲೋಚನೆ ಆಗ್ತಾ ಉಂಟು. ಮಕ್ಕಳನ್ನ ನೋಡುವ ಆಸೆ ಹುಟ್ಟಿ ಅವಳು ಹುಡುಕಿ ಬಂದಿರ್ಬೋದಾ ಅಂತ ದಾಮೋದರ್ ಕೇಳ್ತಾರೆ. ಇಲ್ಲ ಇಲ್ಲ, ಹಾಗೇನಾದ್ರೂ ಇದ್ದಿದ್ರೆ ಅವಳು ಮನೆ ಆಸುಪಾಸೆ ಓಡಾಡ್ಬೇಕಾಗಿತ್ತು ಅಂತ ಅಜ್ಜ ಹೇಳ್ತಾರೆ. ಆದ್ರೆ ನಾವೀಗ ಮನೇನ ಬದಲಾಯಿಸಿದೀವಲ್ವಾ, ಅವಳು ಹುಡ್ಕಾಡ್ತಾ ಇರ್ಬೋದು ಅಂತ ದಾಮೋದರ್ ಹೇಳ್ತಾರೆ. ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ನಾವು ಈ ಬಂದರ್ ನಗರಿ ಬಿಟ್ಟು ಬೆಂಗಳೂರ್ಗ್ ಹೋಗಿ ಒಣಮೀನು ಮಾಡಿ ಬದುಕ್ಬೇಕಾಗತ್ತೆ. ನಮ್ಮ ಮಕ್ಕಳಿಗೆ ನಿಮ್ಮ ಅಮ್ಮ ಕೆಟ್ಟವಳು ಅಂತ ಹೇಳಿರೋದು ನಾವೇನೆ ಅಲ್ವಾ? ಈಗೇನಾದ್ರೂ ನಾವ್ ಹೇಳಿರೋದು ಸುಳ್ಳು ಅಂತ ಗೊತ್ತಾದ್ರೆ ಹೊರಗಿನ ವೈರಿಗಳಿಗಿಂತ ಮನೆಯವರೇ ವೈರಿಗಳಾಗೋ ಚಾನ್ಸಸ್ ಉಂಟು ಅಂತ ಅಜ್ಜ ಹೇಳ್ತಾರೆ. ಹೌದು, ಅದು ನಿಜ ಅಂತ ಹೇಳಿ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ವೀರ ನಿಂತಿರ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ನೀನ್ ಇವನನ್ನ ನಂಬ್ತೀಯಾ, ನನ್ನನ್ನ ನಂಬಲ್ಲ ಅಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ಮತ್ತೆ ಆ ಫ್ರಾಡ್ ಬಂದು ನನ್ನ ಅಮ್ಮನ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಂಗೆ ಈ ಉಪಾಯ ಕೊಟ್ಟದ್ದೇ ವೀರಣ್ಣ ಮತ್ತೆ ವಿಕ್ರಮಣ್ಣ. ಅವತ್ತು ವಿಕ್ರಮಣ್ಣ ತುಂಬಾ ಕುಡ್ದಿದ್ರು, ಅದಕ್ಕೆ ಅವರು ಮರ್ತಿರ್ಬೋದು ಅಂತ ಫ್ರಾಡ್ ಹೇಳ್ತಾನೆ. ವಿಕ್ರಮ್ ಸಾಕು, ಸಾಕ್ಷಿನೇ ಬಂದು ಮಾತಾಡ್ತಾ ಇದೆ. ಅಟ್ಲೀಸ್ಟ್ ಅವತ್ತು ಸ್ಟೇಷನ್ ನಲ್ಲಿ ನಿಮ್ಮ ಅಣ್ಣನನ್ನ ಊರ್ ಬಿಟ್ಟು ಓಡ್ಸೋದಕ್ಕೆ ಅಂತ ಪ್ರಯತ್ನ ಮಾಡ್ದೆ ಅಂತ ಒಪ್ಕೊಂಡ್ರಲ್ವಾ, ಅವ್ರಿಗಿರೋ ಧೈರ್ಯ ನಿನ್ಗೆ ಯಾಕಿಲ್ಲ ಅಂತ ವೇದ ಹೇಳ್ತಾಳೆ. ಹಾಗಿದ್ರೆ ಅವನು ನಾನೇನು ನಂಬ್ತೀಯಾ ಅಂತ ವಿಕ್ರಮ್ ಕೇಳ್ತಾನೆ. ನೀನ್ ಕುಡಿಯೋದನ್ನ ನಾನ್ ನಂಬ್ತೀನಿ, ನೀನ್ ಕುಡ್ದಾಗ ಏನೇನ್ ಮಾಡ್ತೀಯಾ ಅದನ್ನೆಲ್ಲ ನಾನ್ ನಂಬ್ತೀನಿ, ನೀನ್ ಕುಡ್ದು ಮಾಡಿದ್ದನ್ನ ನೀನ್ ಮಾರನೇ ದಿನ ಮರ್ತೋಗ್ತೀಯಾ ಅದನ್ನು ಸಹ ನಾನ್ ನಂಬ್ತೀನಿ. ವಿಕ್ರಮ್ ಏನೋ ಗೊತ್ತಾಗ್ದೆ ಮಾಡ್ಬಿಟ್ಟಿದ್ಯಾ ಅನ್ಸುತ್ತೆ, ಆದ್ರೆ ದಯವಿಟ್ಟು ನಾನು ಈ ತಪ್ಪು ಮಾಡೇ ಇಲ್ಲ ಅಂತ ಹೇಳ್ಬೇಡ ಪ್ಲೀಸ್ ಅಂತ ವೇದ ಹೇಳ್ತಾಳೆ. ನಾನ್ ಮಾಡಿಲ್ಲ ಕಣೆ, ನಾನು ಕುಡ್ದು ಜ್ಞಾನ ಇಲ್ಲ ಅಂದ್ರು ಇಂಥ ಕೆಲ್ಸ ಮಾತ್ರ ನಾನ್ ಮಾಡಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಇವಾಗ ಏನು ಇದಕ್ಕೆಲ್ಲ ಸಾಕ್ಷಿ ಬೇಕಾ ಅಂತ ವಿಶ್ವ ಕೇಳ್ತಾನೆ. ಏನು ಹುಟ್ಟಾಕಿಸ್ತೀಯಾ ಅಂತ ವಿಕ್ರಮ್ ಕೇಳ್ತಾನೆ. ಹುಟ್ಟಾಕೋದು ಮುಚ್ಚಾಕೋದು ಎರಡೂನು ನಿಮ್ ಕೆಲ್ಸಾನೇ, ನನ್ ಕೆಲ್ಸ ಏನಿದ್ರುನು ಮುಚ್ಚೋಗಿರೋ ಸತ್ಯನ ಮರು ಹುಟ್ಕೊಡೋದು ಅಂತ ವಿಶ್ವ ಹೇಳ್ತಾನೆ. ಇಲ್ಲಿ ನಾನು ಮತ್ತೆ ಬೇತಾಳ ಮಾತಾಡ್ತಾ ಇದೀವಿ ತಾನೆ, ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡಿರು ಅಂತ ವಿಕ್ರಮ್ ಹೇಳ್ತಾನೆ. ನೋಡು ವಿಕ್ರಮ್, ನನಗ್ ನಿನ್ ಮೇಲೆ ತುಂಬಾನೇ ಗೌರವ ಇದೆ, ಅವಾಗೇನೋ ಗೊತ್ತಾಗ್ದೆ ಮಾಡ್ಬಿಟ್ಟೆ, ಇವಾಗ ನಾನು ಬದ್ಲಾಗಿದೆ ಅಂತ ಹೇಳು, ನಾನ್ ನಂಬ್ತೀನಿ. ಏನೋ ಕುಡ್ದದ್ಗೆಂದಲ್ಲಿ ನಾನು ಏನ್ ಮಾಡ್ದೆ ಅಂತ ನಂಗೆ ಗೊತ್ತಿಲ್ಲ, ಆದ್ರೆ ಇನ್ ಮುಂದೆ ಆತರ ಎಲ್ಲ ಮಾಡಲ್ಲ ಅಂತ ಹೇಳು, ನಾನ್ ನಂಬ್ತೀನಿ. ಆದ್ರೆ ಪ್ಲೀಸ್ ಕಣೋ, ನಾನು ಈ ತಪ್ಪನ ಮಾಡೇ ಇಲ್ಲ ಅಂತ ಹೇಳ್ಬೇಡ ಪ್ಲೀಸ್ ಅಂತ ವೇದ ಬೇಡ್ಕೊಂತಾ ಇರ್ತಾಳೆ ವಿಕ್ರಮ್ ಹತ್ರ. ವೇದ ಅವ್ರೆ, ಜಾಸ್ತಿ ಮಾತಾಡೋದಕ್ ಹೋಗ್ಬೇಡಿ, ಜಸ್ಟ್ ಒಂದೇ ಒಂದ್ ಕಂಪ್ಲೇಂಟ್ ಕೊಡಿ, ಇವನನ್ನ ಒದ್ದು ಸ್ಟೇಷನ್ ಒಳಗಡೆ ಮೈಯಲ್ಲಿರೋ ಮೂಳೆಗಳನ್ನೆಲ್ಲ ಹೇಗ್ ಮುರಿಯೋದಂತ ನಂಗ್ ಚೆನ್ನಾಗ್ ಗೊತ್ತು ಅಂತ ವಿಶ್ವ ಹೇಳ್ತಾನೆ. ನಿನ್ ಸ್ಟೇಷನ್ ಅಲ್ಲಿರೋ ಅಷ್ಟು ಕೋಲು ಪುಡ್ಪುಡಿ ಆಗುತ್ತೆ, ಆದ್ರೆ ನನ್ ಮೂಳೆಗ್ ಮಾತ್ರ ಏನೂ ಆಗಲ್ಲ, ನೋಡ್ತೀಯೇನೋ ಅಂತ ವಿಕ್ರಮ್ ಹೇಳ್ತಾನೆ. ಕಮಾನ್ ವೇದ, ಜಸ್ಟ್ ಒಂದೇ ಒಂದ್ ಕಂಪ್ಲೇಂಟು, ಮಿಕ್ಕಿದ್ನೆಲ್ಲ ನಾನ್ ನೋಡ್ಕೊಂತೀನಿ ಅಂತ ವಿಶ್ವ ಹೇಳ್ತಾನೆ. ವೇದ ಏನು ಮಾತಾಡ್ದೆ ವಿಕ್ರಮ್ನೇ ನೋಡ್ತಾ ನಿಂತಿರ್ತಾಳೆ. ನೆಕ್ಸ್ಟ್ ನಲ್ಲಿ ಎಂತ ಪಾಪ ನಾನ್ ಬಂದ್ ಕೂಡ್ಲೆ ಮಾತ್ ನಿಲ್ಸಿದ್ದು, ಎಂತಾದ್ರೂ ಇಂಪಾರ್ಟೆಂಟ್ ವಿಷಯವಾ, ನಾ ಆ ಕಡೆ ಹೋಗ್ಲಾ ಅಂತ ವೀರು ಕೇಳ್ತಾನೆ. ಏ ವೀರು, ಹಾಗೇನಿಲ್ಲ, ನಾವ್ ಮಾತಾಡಿದ್ದು ನಿಂಗೆ ಕೇಳಿಸ್ಲಿಲ್ಲ ಅಲ್ವಾ ಅಂತ ಅಜ್ಜ ಹೇಳ್ತಾರೆ. ಅದೇಗಾಗ್ತದೆ, ನಾನ್ ಬಂದದ್ದೇ ಈಗ ಅಲ್ವಾ ಅಂತ ವೀರು ಹೇಳ್ತಾನೆ. ಇರ್ಲಿ, ನಿನ್ನ ಬಳಿ ಅಂತ ಮುಚ್ಚು ಮರೆ, ಅದೇ ನಿನ್ನ ಅಮ್ಮ ಬಂದಿದ್ದಾಳಲ್ಲ ಅದರ ಬಗ್ಗೆನೇ ಮಾತಾಡ್ತಾ ಇದ್ದದ್ದು ಅಂತ ದಾಮೋದರ್ ಹೇಳ್ತಾರೆ. ಪಪ್ಪ, ನಾನು ಅದೇ ವಿಷಯನ ಮಾತಾಡ್ಲಿಕ್ ಬಂದದ್ದು, ಅದೇ ನೀವು ನಂಬರ್ ಕೊಟ್ಟಿದ್ರಲ್ಲ, ಆ ನಂಬರ್ನ ಹುಡುಕಿ ಹಿಂದೆ ಬಿದ್ದೆ, ಅದು ಯಾರ್ದ ಬೆಂಗಳೂರಿನಲ್ಲಿ ವಿಶ್ವಂದಂತೆ ಅವರದ್ದು ಕಾರು ಅಂತ ವೀರು ಹೇಳ್ತಾನೆ. ಅವನ್ ಯಾರ ಅಂತ ದಾಮೋದರ್ ಕೇಳ್ತಾರೆ. ಅವನ್ ಯಾರಂತ ನಂಗೆಂತ ಪಾಪ ಗೊತ್ತು ಅಂತ ವೀರು ಹೇಳ್ತಾನೆ. ತಿಳ್ಕೋಬೇಕು, ಇಂಚಿಂಚು ಮಾಹಿತಿನ ಪಡ್ಕೋಬೇಕು. ಆ ವಿಶ್ವನಾಥ್ ಯಾರು, ಅವನು ಮಂಗಳೂರಿಗೆ ಬಂದಿದ್ದು ಎಂತಕ್ಕೆ, ಈ ಮಾಹಿತಿನೆಲ್ಲ ನೀನ್ ತಿಳ್ಕೋಬೇಕು. ಆಮೇಲೆ ನೀನು ಅವಳ ಪಾಪದ ಗರ್ಭದಲ್ಲಿ ಹುಟ್ಟಿದ್ದು ಅಂತ ಅವಳಿಗೆ ತಿಳಿಯಬಾರ್ದು ಅಂತ ದಾಮೋದರ್ ಹೇಳ್ತಾರೆ. ಅಲ್ಲ ಪಪ್ಪ, ಇದೆಂತಕ್ಕೆ, ಅದನ್ನ ನಾನು ಅವಳಿಗೆ ನೆನಪಿಸಿ ನಾನ್ ಸಂಕಟ ಪಡುದಾ, ಅದೆಲ್ಲ ಆಗುದಿಲ್ಲ, ನಾ ಮತ್ತೊಮ್ಮೆ ಬರ್ತಾ ಇನ್ನೊಂದಷ್ಟು ಮಾಹಿತಿ ತರ್ತೇನೆ ಅಂತೇಳಿ ವೀರು ಅಲ್ಲಿಂದ ಹೋಗ್ತಾನೆ. ದಾಮು, ನಾವು ನಿನ್ನ ಮಕ್ಳಿಗೆ ಅಮ್ಮ ಮತ್ತು ಗುಮ್ಮನ ಬಗ್ಗೆ ಹೇಳಿರೋ ಕತೆ ಇನ್ನು ಕೆಲವೇ ದಿವಸಗಳಲ್ಲಿ ಎಲ್ಲ ಸುಳ್ಳಾಗ್ಬಿಡ್ತದೆ ಅಂತ ಅಜ್ಜ ಹೇಳ್ತಾರೆ. ಗೊತ್ತಾದ್ರೂ ಸಹ ಯಾವ ಪ್ರಯೋಜನ ಇರ್ಲಿಕ್ಕಿಲ್ಲ ಪಪ್ಪ, ಶಕುಂತಲ ಈ ಊರನ್ನ ಬಿಡ್ಬೇಕು, ಇಲ್ಲ ಪ್ರಾಣನೇ ಬಿಡ್ಬೇಕು, ಈ ಎರಡೇ ಆಪ್ಷನ್ ಅವಳಿಗಿರೋದು. ನನ್ನ ಮಕ್ಕಳಿಗೆ ಅವಳ ಬಗ್ಗೆ ಸತ್ಯ ಗೊತ್ತಾಗುವ ಮುನ್ನ ಅವಳ ಅಧ್ಯಾಯ ಕೊನೆ ಆಗಿರ್ತದೆ ಅಂತ ದಾಮೋದರ್ ಹೇಳ್ತಾರೆ. ನೆಕ್ಸ್ಟ್ನಲ್ಲಿ ದೇವಕಿ ಕೆಸರಿನಲ್ಲಿ ಕಾಲ್ ತುಳ್ಕೊಂಡು ಅದೇ ಸ್ಲಿಪ್ಪರ್ ಜೊತೆ ಮನೆ ಒಳಗಡೆ ಬಂದಿರ್ತಾಳೆ. ಫೋನ್ ಅಲ್ಲಿ ಮಾತಾಡ್ಬೇಕಾದ್ರೆ ಐಸು ಮನೆ ಎಲ್ಲ ಕೆಸರಾಗಿರೋದ್ನ ನೋಡಿ, ಅಮ್ಮ ಇಲ್ಲಿ ನೋಡಮ್ಮ, ನೀ ಅಂತ ಮಾಡ್ತಿದ್ಯಾ, ಯಾರಾದ್ರೂ ನಿಮ್ ಪಾದದ ಫೋಟೋ ಕಳ್ಸಿ ಪೂಜೆ ಮಾಡ್ತೀನಂತ ಹೇಳಿದ್ರ, ಎಲ್ಲಾ ಕಡೆ ಕೆಸ್ರಂಟಿದ್ಯಲ್ಲಮ್ಮ ಅಂತ ಐಶು ಹೇಳ್ತಾಳೆ. ಓ ದೇವ್ರೆ, ಎಂತ ಆಗ್ಬಿಟ್ಟಿದ್ಯಾ, ಇರು ನಾ ಒಂದ್ ಐಡಿಯಾ ಮಾಡ್ತೇನೆ ಅಂತ ಹೇಳಿ ಜಯಣ್ಣನ್ ಕೂಗ್ತಾಳೆ. ಏನ್ ದೇವಕಿ ಅಂತ ಜಯಣ್ಣ ಕೇಳ್ತಾರೆ. ಎಂತದ ಬಿಸಿ ಇದ್ರಾ ಅಂತ ದೇವಕಿ ಕೇಳ್ತಾರೆ. ಪಕ್ಕದ ರಾಜ್ಯದಲ್ಲಿ ಏನೋ ಸ್ಫೋಟ ಆಗಿತ್ತಂತೆ, ಅದೇನ ನಾನು ಓದ್ತಾ ಇದ್ದೆ ಅಂತ ಜಯಣ್ಣ ಹೇಳ್ತಾರೆ. ಅಲ್ಲ, ಪಕ್ಕದ ರಾಜ್ಯದಲ್ಲಿ ಎಂತ ಸ್ಫೋಟ ಆಗಿದೆಯೋ ಇಲ್ವಾ ನಂಗ್ ಗೊತ್ತಿಲ್ಲ, ಆದ್ರೆ ನೋಡಿ ಇಲ್ಲಿ ನೆಲವೆಲ್ಲ ಸ್ಫೋಟ ಆಗಿದೆ ಅಂತ ದೇವಕಿ ಹೇಳ್ತಾರೆ. ಜಯಣ್ಣ ನೆಲ ಎಲ್ಲ ನೋಡಿ, ಅಯ್ಯೋ ಮನೆ ಎಲ್ಲ ಕೆಸರಾಗಿದೆ ಅಂತ ಹೇಳ್ತಾರೆ. ಛೇ, ಎಂತದ ಇದು, ಒಂದು ಮನೆ ಕ್ಲೀನ್ ಇಡ್ಲಿಕ್ ಬರುದಿಲ್ವಾ ನಿಮ್ಗೆ, ಕ್ಲೀನ್ ಮಾಡು ಬೇಗ ಅಂತ ದೇವಕಿ ಹೇಳ್ತಾರೆ. ಉಮಾ ಬರ್ತಾ ಇದ್ದಂಗೆ ಹೇಳಿ ಕ್ಲೀನ್ ಮಾಡಿಸ್ತೇನೆ ಅಂತ ಜಯಣ್ಣ ಹೇಳ್ತಾರೆ. ಏ ಆಗುದಿಲ್ಲ, ನೀನೇ ಇದನ್ನೆಲ್ಲ ಒರ್ಸು ಅಂತ ದೇವಕಿ ಹೇಳ್ತಾರೆ. ಅಲ್ಲಮ್ಮ, ನನ್ನ ಆರೋಗ್ಯ ಸ್ಥಿತಿ ಅಂತ ಜಯಣ್ಣ ಹೇಳ್ಬೇಕಾದ್ರೆ, ಈಗ ತಾನೇ ಸ್ವಲ್ಪ ಹೊತ್ ಮುಂಚೆ ಅಲ್ಲಿ ಹೋಗಿ ತೆಂಗಿನಕಾಯಿ ಸುಲಿತಾ ಇದ್ದೆ, ಆಗ ನಿಂಗೆ ಎಲ್ಲ ಸರಿ ಇತ್ತಾ? ಈಗ ಮನಸ್ಥಿತಿ ಸರಿ ಇಲ್ಲ, ಮನಸ್ಥಿತಿ ಸರಿ ಇಲ್ಲ, ಪರಿಸ್ಥಿತಿ ಸರಿ ಇಲ್ಲ, ಆರೋಗ್ಯ ಸ್ಥಿತಿ ಸರಿ ಇಲ್ಲ ಅಂತ ನಿಮ್ಮ ಈ ಸ್ಥಿತಿಗತಿ ಕೇಳ್ತಾ ಕೇಳ್ತಾ ನನ್ನ ತಿಥಿ ಆಗ್ತಾ ಉಂಟು. ಅದು ಇದು ಎಂತ ಇಲ್ಲ ಆಯ್ತಾ? ಸರಿ ಬಿಡು ಆಯ್ತು, ನಿನ್ನ ಮಗಳು ಕರ್ಮದೊಳಿದಾಳಲ್ಲ, ಅವಳಿಗೆ ಈಗ್ಲೇ ಬಂದು ನನ್ನ ದುಡ್ಡು ಕೊಡ್ಲಿಕ್ಕೆ ಹೇಳು, ಜೊತೆಗೆ ಇದನ್ನೆಲ್ಲ ಕ್ಲೀನ್ ಮಾಡಿ ಹೋಗ್ಲಿಕ್ಕೆ ಹೇಳು. ಅದು ಸಹ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನೇ ಕೆಲ್ಸದವ್ರನ್ನ ಕರ್ಕೊಂಡ್ ಬಂದು ಮಾಡಿಸ್ತೇನೆ, ಅವರಿಗೂ ದುಡ್ಡು ಕೊಡಿ ಅಂತ ದೇವಕಿ ಹೇಳ್ತಾರೆ. ದುಡ್ಡಿಲ್ಲ ಅಮ್ಮ, ನಾನೇ ಒರೆಸ್ತೀನಿ ಅಂತ ಜಯಣ್ಣ ಹೇಳ್ತಾರೆ. ಇದಕ್ಕೆ ಹೇಳುದು ಐಸು, ಸ್ವಾಭಿಮಾನ ಅಂದ್ರೆ ಸ್ವಾಭಿಮಾನ ಅಂತ. ಸರಿ, ರೆಡಿ ಒನ್ ಟು ಸ್ಟಾರ್ಟ್, ಈಗ ಒರ್ಸ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳಿ ದೇವಕಿ ಮತ್ತೆ ಐಶು ಇಬ್ರು ಸಾಂಗ್ ಕೇಳ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಜಯಣ್ಣ ತುಂಬಾನೇ ಬೇಜಾರ್ ಮಾಡ್ಕೊಂಡು ಬಕೆಟ್ ನಲ್ಲಿ ನೀರು ಮತ್ತೆ ಬಟ್ಟೆ ತಂದು ಒರ್ಸಕ್ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ತುಂಬಾನೇ ಪೇನ್ ಆಗ್ತಾ ಇರುತ್ತೆ, ಆದ್ರೂನು ಕಷ್ಟ ಪಟ್ಕೊಂಡು ಜಯಣ್ಣ ಒರ್ಸ್ತಾ ಇರ್ತಾರೆ. ಅದನ್ನ ನೋಡ್ಕೊಂಡು ಇಬ್ರು ಎಂಜಾಯ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಎಲ್ರು ಒಂದಲ್ಲ ಒಂದ್ ತಪ್ಪು ಮಾಡೇ ಮಾಡ್ತಾರೆ, ಆದ್ರೆ ತಪ್ಪುನ ಒಪ್ಕೋಬೇಕಷ್ಟೇ. ವಿಕ್ರಮ್, ನೀನು ಬದ್ಲಾಗ್ತಾ ಇದೀಯಾ, ನಾನು ಅವಾಗ ಹಂಗ್ ಮಾಡಿದ್ದೆ, ಇನ್ ಮುಂದೆ ಹಾಗ್ ಮಾಡಲ್ಲ ಅಂತ ಹೇಳಿದ್ರೆ ನಾನ್ ನಿನ್ನ ನಂಬ್ತೀನಿ, ಪ್ಲೀಸ್ ಕಣೋ, ಪ್ಲೀಸ್ ಮಾಡಿರೋದ್ನ ಒಪ್ಕೋಬಿಡು ಅಂತ ವೇದ ಕೈ ಮುಗಿದ್ ಕೇಳ್ಕೊಂತಾಳೆ. ಏನ್ ಹೇಳ್ತಾ ಇದೀಯ ನೀನು, ಏನೇ ಹೇಳ್ತಾ ಇದೀಯಾ? ಹೊಸ ಫ್ರೆಂಡು ಮನ್ಸ್ಗೆ ನೋವಾಗ್ಬಾರ್ದಂತ ಸುಮ್ನೆ ಇದೀನಿ, ಇಲ್ಲಾಂದ್ರೆ ನಾನ್ ಕೊಡೋ ಏಟಿಗೆ ಮೂರ್ ಸಂಕ್ರಾಂತಿ ಬಂದ್ರು ಊಟ ಮಾಡಕ್ ಆಗ್ಬಾರ್ದು ಬಾಯಲ್ಲಿ, ಆಗ ಹೊಡಿತೀನಿ ನಿಂಗೆ ಅಂತ ವಿಕ್ರಮ್ ಹೇಳಿದ್ದೆ. ಆ ಮಾತ್ ಕೇಳಿ ವಿಶ್ವಂಗೆ ತುಂಬಾನೇ ಕೋಪ ಬಂದು ವಿಕ್ರಮ್ ಹತ್ರ ಬಂದು ಚೆನ್ನಾಗಿ ವಿಕ್ರಮ್ಗೆ ಇಟ್ಕೊಂಡು ಹೊಡಿತಾ ಇರ್ತಾನೆ. ಎಷ್ಟೇ ಹೊಡೆದ್ರು ವಿಕ್ರಮ್ ಜಗ್ಗಾಡ್ದೆ ನಿಂತಿರ್ತಾನೆ. ಏ ಕಾಕಿ, ನೀನು ಉಪ್ಪು ಖಾರ ತಿಂದ್ ಬೆಳ್ದಿರ್ಬೋದು, ಆದ್ರೆ ನಾನು ಉಪ್ಪು ಖಾರ ತಿಂದಿರೋನೆಲ್ಲ ಮಲಗಿಸಿದೀನಿ, ನನ್ನನ್ನ ಬಗ್ಗಿಸ್ಬೇಕು ಅಂದ್ರೆ ಇನ್ನ ಹತ್ತು ಜನ್ಮ ಎತ್ ಬರ್ಬೇಕು ಕಣೋ ಅಂತ ವಿಕ್ರಮ್ ಹೇಳ್ತಾನೆ. ಛೇ, ನೀನ್ ಮಾತ್ರ ಬದ್ಲಾಗೋದೇ ಇಲ್ಲ ಅಲ್ಲ, ಪರ್ವತನ ಶಿಲೆ ಮಾಡ್ಬೋದಂತ ನಾನ್ ಅನ್ಕೊಂಡಿದ್ನಲ್ಲ, ನನ್ ಎಂತ ದಡ್ಡಿ ಇವಾಗ ಅನ್ನಿಸ್ತಾ ಇದ್ದೆ ನಂಗೆ. ಅವತ್ ಹಾಸ್ಪಿಟಲ್ ನಲ್ಲಿ ನಿನ್ ಕೆನ್ನೆಗ್ ಹೊಡೆದಾಗ ಎಂತ ದೊಡ್ಡ ತಪ್ಪ ಕೆಲ್ಸ ಮಾಡ್ಬಿಟ್ಟೆ ಅಂತ ತುಂಬಾನೇ ಬೇಜಾರಾಗಿತ್ ನಂಗೆ. ಇಲ್ಲ, ನಿನಗ್ ಶಿಕ್ಷೆ ಆಗ್ಬೇಕಂತ ನನ್ ಕೃಷ್ಣನೇ ನಿನ್ ಕೆನ್ನೆಗ್ ಹೊಡಿಯೋ ತರ ಮಾಡ್ದ ಅನ್ಸುತ್ತೆ, ನೀನ್ ಯಾವತ್ತು ನನ್ ಕಣ್ಗೆ ಕಾಣಿಸ್ಕೋಬೇಡ, ನೀನು ಹೋಗು ವಿಕ್ರಮ್ ಇಲ್ಲಿಂದ ಅಂತ ವೇದ ಹೇಳ್ತಾಳೆ. ವೇದ ಅವ್ರೆ ಏನು ಬೇಡ, ಜಸ್ಟ್ ಒಂದೇ ಒಂದ್ ಕಂಪ್ಲೇಂಟ್ ಕೊಡಿ ಸಾಕು, ಬೆಂಡ್ ಆಗ್ದಿರೋ ಇವನ್ ಬಾಡಿನ ಹೇಗ್ ಬೆಂಡ್ ಮಾಡ್ಬೇಕಂತ ನಂಗ್ ಚೆನ್ನಾಗ್ ಗೊತ್ತಿದೆ, ಅವಾಗ್ಲಾದ್ರೂ ಇಡೀ ಊರು ಇವನ್ ಕಾಟ ಇಲ್ದೆ ನೆಮ್ಮದಿಯಾಗಿರುತ್ತೆ, ಪ್ಲೀಸ್ ವೇದ ಕಂಪ್ಲೇಂಟ್ ಕೊಡಿ ಅಂತ ವಿಶ್ವ ಕೇಳ್ತಾನೆ. ಬೇಡ ಸರ್, ಇವ್ನ್ ನನ್ ಸ್ನೇಹಕ್ಕೆ ಬೆಲೆ ಕೊಡದೇ ಇರ್ಬೋದು, ಆದ್ರೆ ನನಗ್ ಬೆಲೆ ಇದೆ, ನನ್ ಕಣ್ಣಿಗ್ ಕಾಣಿಸ್ಕೋಬೇಡ ಅಂತ ಹೇಳ್ತಾ ಇದೀನಲ್ವಾ, ಹೊರಟೋಗ್ ವಿಕ್ರಮ್ ಇಲ್ಲಿಂದ ಅಂತ ವೇದ ಹೇಳ್ತಾಳೆ. ಅಮ್ಮ ಮಹಾತಾಯಿ, ನಮ್ಗಳಿಗೆ ಹೆಣ್ಮಕ್ಳು ಹಾಗ್ ಬರೋದಿಲ್ಲ ಅನ್ನೋದ್ನ ಚೆನ್ನಾಗ್ ಪ್ರೂವ್ ಮಾಡ್ಬಿಟ್ಟೆ ಅಂತ ಮುನ್ನ ಹೇಳ್ತಾನೆ. ಎಂತದ ನಿಮ್ಗೆ ನಮ್ಮ ಫ್ರೆಂಡ್ಶಿಪ್ ಬೇಡ್ವಾ, ನಮ್ಗೆ ನಿಮ್ಮ ಸಹವಾಸನೇ ಸಾಕು, ಒಂದು ಬರ್ದಿಟ್ಕೊಳ್ಳಿ, ಇನ್ ಮುಂದೆ ನಮ್ಮಣ್ಣ ನಿಮ್ ಸಹವಾಸಕ್ ಬರಲ್ಲ, ನಡಿಯಣ ಹೋಗೋಣ ಅಂತೇಳಿ ಬಾಲ ಮತ್ತೆ ಮುನ್ನ ಇಬ್ರುನು ವಿಕ್ರಮ್ನ ಬಲವಂತವಾಗಿ ಕರ್ಕೊಂಡ್ ಹೋಗ್ತಾ ಇರ್ತಾರೆ. ಏ ಕಾಕಿ, ನನ್ಗೆ ಯಾರೇ ಏನೇ ಕೊಟ್ರುನು ತುಂಬಾ ದಿನ ಇಟ್ಕೊಂಡು ಅಭ್ಯಾಸ ಇಲ್ಲ, ಬಡ್ಡಿ ಅಲ್ಲ ಕೊಟ್ಟಿರೋದ್ನೇ ವಾಪಸ್ ಕೊಡ್ತೇನೆ ಅಂತ ವಿಕ್ರಮ್ ಹೇಳಿ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಜಯಣ್ಣ ಎಲ್ಲ ಒರ್ಸಿ ಬಕೆಟ್ ನೀರೆಲ್ಲ ಚೆಲ್ಲಿ ಹೊರಗಡೆ ಬಂದ್ ನೋಡಿದ್ರೆ ಮತ್ತೆ ಕೆಸರಾಗತ್ತೆ.
ಎಲ್ಲಾಗಿದೆ ಅಂತ ನೋಡುವಾಗ ದೇವಕಿ ಸ್ಲಿಪ್ಪರ್ ನಲ್ಲಿ ಫುಲ್ ಕೆಸರಂಟ್ಕೊಂಡಿರುತ್ತೆ. ಅವ್ರು ಡ್ಯಾನ್ಸ್ ಮಾಡ್ತಾ ಇರೋದ್ರಿಂದ ಮನೆಯೆಲ್ಲ ಮತ್ತೆ ಕೆಸರಾಗಿರುತ್ತೆ. ದೇವಕಿ ನೆಲ ಎಲ್ಲ ಕೆಸರಾಗ್ತಾ ಇರೋದು ನಿನ್ ಚಪ್ಲಿಯಿಂದ ಅಂತ ಜಯಣ್ಣ ಹೇಳ್ತಾರೆ. ಓ ಮೈ ಮನಿ ದೇವ್ರೆ, ಎಲ್ಲ ನನ್ ಈ ಚಪ್ಲಿಯಿಂದ ಆಗ್ತಾ ಇರೋದಾ? ಹಾಗಿದ್ರೆ ಒಂದ್ ಕೆಲ್ಸ ಮಾಡು, ತಗೋ ಈ ಚಪ್ಲಿಯನ್ನ ನೀನೇ ವಾಶ್ ಮಾಡ್ಬಿಡು ತಗೋ ಅಂತ ದೇವಕಿ ಹೇಳ್ತಾರೆ. ಜಯಣ್ಣ ಏನ್ ಮಾಡ್ಬೇಕಂತ ಗೊತ್ತಾಗದೆ ಶಾಕ್ ನಲ್ಲಿ ನಿಂತಿರ್ತಾರೆ. ಅಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.